ನಾವು ಒಂದು ತಂಡವನ್ನು ಕಟ್ಟಿದ್ದೇವೆ, ಅದು ರಂಗಭೂಮಿ ಟ್ರಸ್ಟ್ ಅಂತ. ಈ ತಂಡದ ಕೆಲಸ ನಾಟಕಗಳನ್ನು ಮಾಡುವುದೇ ಆದರೂ ನಾಟಕಗಳ ಉದ್ದೇಶ ರಾಷ್ಟ್ರೀಯತೆ ಮತ್ತು ಹಿಂದುತ್ವ, ಇದರ ಅಜೆಂಡಾವನ್ನು ಇಟ್ಕೊಂಡು ನಾವು ನಾಟಕ ಮಾಡ್ತಾ ಹೋಗ್ತೇವೆ. ಇದಕ್ಕೆ ಪೂರಕವಾಗಿ ನಾವು ರಂಗಾಯಣದಿಂದಲೇ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ನನ್ನ ಅವಧಿಯಿಂದ ನಂತರವೂ ಕೂಡ ಪರ್ವ ನಾಟಕವನ್ನು ಮೊದಲ ಅವಧಿಯಲ್ಲಿ ಮಾಡಿದ್ವಿ. ಎಸ್ ಎಲ್ ಭೈರಪ್ಪನವರ ಕಾದಂಬರಿ ಪರ್ವ ಕಾದಂಬರಿಯನ್ನು ನಾಟಕ ರೂಪವಾಗಿ ಮಾಡಿದ್ವಿ. ಅದರ ನಂತರ ಟಿಪ್ಪು ನಿಜ ಕನಸುಗಳು ನಾಟಕವನ್ನು ಮಾಡಿದ್ದೇವೆ. ನಂತರ ಲಾ ಕಳೆದ ವರ್ಷ ವೀರ ಸಾವರ್ಕರ್ ಕುರಿತಾದ ಅವರ ಆತ್ಮಕಥನ ಕರಿನೀರ ವೀರ ನಾಟಕವನ್ನು ಮಾಡಿದ್ದೀವಿ. ಈ ವರ್ಷ ಈ ರೆಪರ್ಟರಿ ತಂಡದಿಂದ ಸತ್ಯವನ್ನೇ ಹೇಳುತ್ತೇನೆ ಅಂತ ನಾಟಕವನ್ನು ಮಾಡ್ತಾ ಇದ್ದೇವೆ. ನಮ್ಮ ರೆಪರ್ಟರಿ ತಂಡದಲ್ಲಿ ಒಟ್ಟು ಹದಿನೈದು ಕಲಾವಿದರಿದ್ದಾರೆ, ಟೆಕ್ನಿಷಿಯನ್ ಸೇರಿ. ಈ ಕಲಾವಿದರು ಪೂರ್ಣಾವಧಿ ಕೆಲಸವನ್ನು ಮಾಡ್ತಾರೆ. ರಂಗಭೂಮಿಯಲ್ಲಿ ಪೂರ್ಣಾವಧಿ ಕೆಲಸವನ್ನು ಒಂದು ವರ್ಷ ಇಡೀ ಅವ್ರ ಕೆಲಸವನ್ನು ಮಾಡ್ತಾರೆ. ಈ ತಂಡದ ನಿರ್ದೇಶಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈ ಬಾರಿ ನಾವು ಆಯ್ಕೆ ಮಾಡಿಕೊಂಡ ನಾಟಕ ಸತ್ಯವನ್ನೇ ಹೇಳುತ್ತೇನೆ. ಇದು ಚಾರಿತ್ರಿಕ ಅಂಶಗಳನ್ನು ಒಳಗೊಂಡ ನಾಟಕ. ಸುಮಾರು ನಲವತ್ತು ಮೂರು ಪುಸ್ತಕಗಳನ್ನು, ಚಾರಿತ್ರಿಕ ಪುಸ್ತಕಗಳನ್ನು ಅಧ್ಯಯನಕ್ಕೆ ಒಳಪಡಿಸಿದ್ದೇವೆ. ನಾನು ನಾನು ಒಳಪಡಿಸಿದ್ದೇನೆ ಅಂತ ಹೇಳ್ಕೊಳ್ಬೋದು. ಒಂದು ಗಾಂಧೀಜಿಯ ಆತ್ಮಕಥನ, ಜವಾಹರ್ಲಾಲ್ ನೆಹರು ಬರೆದಂಥ ಡಿಸ್ಕವರಿ ಆಫ್ ಇಂಡಿಯಾ, ಸರ್ದಾರ್ ವಲ್ಲಭಾಯ್ ಪಟೇಲರವರ ಜೀವನ ಚರಿತ್ರೆಯ ಪುಸ್ತಕ, ಸುಭಾಷ್ ಚಂದ್ರ ಬೋಸರ ಬಗ್ಗಿರುವ ಅನೇಕ ಪುಸ್ತಕಗಳು, ಅವರ ಕಣ್ಮರೆಯ ಪುಸ್ತಕಗಳಿಂದ ಹಿಡಿದು ಬೇರೆ ಬೇರೆ ಪುಸ್ತಕಗಳು, ವೀರ ಸಾವರ್ಕರ್ರ ಆತ್ಮಾಹುತಿ ಪುಸ್ತಕ. ಇದ್ರ ಜೊತೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜೀವನ ಚರಿತ್ರೆ ಹೇಳಿದ್ದೀನಿ. ಬೇರೆ ಪರ ವಿರುದ್ಧ ಇರುವಂಥ ಅನೇಕ ವಿಷಯಗಳು ಇದನ್ನು ಮಾಡಿದಾಗ ನನಗೆ ಗೋಚರಿಸಿದ್ದು ಅನೇಕ ಸತ್ಯಗಳು ನಮ್ಮ ಚರಿತ್ರೆಯಲ್ಲಿ ನಮಗೆ ಪಠ್ಯದಲ್ಲಿ ಬೋಧನೆಗೆ ಒಳಪಟ್ಟಿಲ್ಲ. ಅದನ್ನು ಎಡಿಟ್ ಮಾಡಿಯೇ ನಮಗೆ ಕೊಡಲಾಗಿದೆ ಅಥವಾ ಚರಿತ್ರೆಯ ಸೃಷ್ಟಿಯನ್ನು ಮಾಡಲಾಗಿದೆ. ಹೀಗಾಗಿ ನಿಜವಾದ ಚರಿತ್ರೆ ಏನಿತ್ತು ಅದು ನಮಗೆ ನಿಲುಕದೆ ಹೋದು ನಮ್ಮ ಪಠ್ಯಗಳಲ್ಲಿ ಬರಲೇ ಇಲ್ಲ. ನನ್ನ ಅಪ್ಪನ ಕಾಲದಿಂದಲೂ ಬರಲಿಲ್ಲ, ನನ್ನ ಕಾಲದಿಂದಲೂ ಬರಲಿಲ್ಲ, ನನ್ನ ಮಗನ ಕಾಲಕ್ಕೂ ಇಲ್ಲ. ಹೀಗೆ ಅನೇಕ ಏನು ತಿಳಿಯಲೇಬೇಕಾದ ಸತ್ಯಗಳು ಏನಿದೆ ಅದು ತಿಳಿಯದೇ ಹೋಗೋದ್ರಿಂದ ಆ ಪಠ್ಯವನ್ನೇ, ಕೊಟ್ಟಿರೋ ಪಠ್ಯವನ್ನೇ ಸತ್ಯ ಅಂತ ತಿಳ್ಕೊಂಡು ನಾವು ಅದನ್ನೇ ನಂಬಿ ಮುಂದೆ ಸಾಗಿದ್ದೇವೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ನಂತರ ಸ್ವಾತಂತ್ರ್ಯ ನಂತರ. ಅದಕ್ಕಾಗಿಯೇ ನಾವು ಈ ನಾಟಕದಲ್ಲಿ ಈ ಆರು ಜನರನ್ನು, ಗಾಂಧೀಜಿ, ನೆಹರು, ಪಟೇಲ್, ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ವೀರ ಸಾವರ್ಕರ್, ಈ ಆರು ಜನರನ್ನು ನಾವು ಆಯ್ಕೆ ಮಾಡಿಕೊಂಡು ಈ ಹೀರೋಗಳು ಅಂತ ಕರಿತೀವಿ. ಸ್ವಾತಂತ್ರ್ಯದ ಪೂರ್ವದಲ್ಲಿ ಮತ್ತು ನಂತರ ಇದ್ದ ಹೀರೋಗಳು ಇವರು ಒಂದೊಂದು ಕಾರಣಕ್ಕೆ ಬಹಳ ಖ್ಯಾತಿಯನ್ನು ಪಡೆದವರು.
ಈ ಆರು ಜನರಿಂದಲೇ ಸತ್ಯಗಳನ್ನು ಹೊರ ಹಾಕಿಸುವ ಪ್ರಯತ್ನವನ್ನು ಮಾಡಿದೆ. ಇದಕ್ಕಾಗಿ ಒಂದು ಆತ್ಮಸಾಕ್ಷಿಯ ನ್ಯಾಯಾಲಯ ಅಂತ ನಾವು ಒಂದು ಕಾಲ್ಪನಿಕ ನ್ಯಾಯಾಲಯವನ್ನು ಸೃಷ್ಟಿ ಮಾಡಿ ಇವರಿಗೆ ಸಮನ್ಸ್ ಕೊಟ್ಟು ಇವರ ಆರು ಜನರನ್ನು ನ್ಯಾಯಾಲಯಕ್ಕೆ ಕರೆಸೋದು. ಕರೆಸಿ ಆ ಕಟಕಟೆಯಲ್ಲಿ ನಿಲ್ಲಿಸಿ ಅವರಿಗೆ ಪ್ರಶ್ನೆಗಳನ್ನು ವಕೀಲರು, ಜಡ್ಜಿ ಎಲ್ಲ ಸೇರಿ, ಜಡ್ಜ್ ಒಬ್ಬರ ರೈತ ಒಬ್ಬ ಜಡ್ಜ್ ಆಗಿರ್ತಾನೆ. ಹೀಗೆ ಅನೇಕ ಸತ್ಯಗಳನ್ನು ಹೇಳಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಆದರೆ ಎಲ್ಲೂ ಕೂಡ ಅವರು ಹೇಳುವ ಸಂಭಾಷಣೆಗಳು, ಮಾತುಗಳು ಸೃಷ್ಟಿಯಲ್ಲ ಅಥವಾ ನಾಟಕಕಾರನ ಸ್ವಂತ ಕಲ್ಪನೆಯ ಮೂಸೆಯಿಂದ ಬಂದದಲ್ಲ. ಚರಿತ್ರೆಯ ಭಾಗಗಳಲ್ಲಿ, ಚರಿತ್ರೆಯ ಪುಸ್ತಕಗಳಲ್ಲಿ, ಪಬ್ಲಿಕ್ ಡೊಮೈನಿಯಲ್ಲಿ ಏನಿದೆ ಅದನ್ನು ಹೆಕ್ಕಿ ಹೆಕ್ಕಿ ನಾವು ತೆಗೆದು ಈ ಸತ್ಯವನ್ನೇ ಹೇಳ್ತೇನೆ ನಾಟಕವನ್ನು ನಿರೂಪಿಸಿದ. ಸುಮಾರು ಮೂರು ಗಂಟೆಗಳ ನಾಟಕ ಇದು. ಅದರ ಮಧ್ಯೆ ಒಂದು ಹತ್ತು ನಿಮಿಷದ ವಿರಾಮ ಇದೆ, ಸೇರಿಕೊಂಡು ಮೂರು ತಾಸುಗಳ ನಾಟಕ.